ಆಹಾಹಾಹಾಹಾ. ಲೋ ಮನ್ಮಥ, ಶ್ರೀರಾಮ ಕಲ್ಯಾಣ ಮುಗಿದ ತಕ್ಷಣ ನಿನ್ನ ಕಲ್ಯಾಣ ಮಾಡಿಸ್ಬೇಕು ಅಂತಿದ್ನಲ್ಲೋ, ನೀನ್ ಈ ಪೀಠದ ಮೇಲೆ ಕೂತ್ಕೊಂಡು ಕ್ಷೌರ ಕಲ್ಯಾಣ ಮಾಡಿಸ್ಕೋತಾ ಇದೀಯಾ. ಹ್ಮ್, ಆ ನೀಚನಿಗೆ ಮಗನಾಗಿ ಹುಟ್ಟಿದ್ದಕ್ಕೆ ಕರ್ಮ ಅನುಭವಿಸ್ಲೇಬೇಕು.
ಯಾರು?
ಇನ್ಯಾರೋ ಕಂಡೋರ್ ಮನೆಯಿಂದ ಸೌದೆ ತಂದು ಅದರಲ್ಲಿ ಕಾಫಿ ಮಾಡಿ ಕುಡಿತಾನಲ್ಲ, ಅನಿಷ್ಟ ದುಷ್ಟ ಕಂಜೂಸ್ ಚಕ್ರವರ್ತಿ ನಿಮ್ಮಪ್ಪ. ಲ ನಿಮ್ಮಪ್ಪ ನಿನ್ನ ನಾಮಕರಣಕ್ಕೆ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಒಂದ್ ರೂಪಾಯಿ ಕೊಟ್ಟು ಒಂಬತ್ತು ರೂಪಾಯಿ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾನೆ ಅಂತ ಕಂಜೂಸು. ತಾವು ಜುಗ್ಗೇಶ್ವರ ಮಹಾಪ್ರಭುಗಳು. ಆಹಾಹಾ, ಜನ್ಮ ಕೊಟ್ಟ ಮಗನಿಗೆ ಸಾಕ್ಷಾತ್ ತಂದೆಯಿಂದ ಕೇಶಮುಂಡನ. ಆಹಾಹಾ, ನಯನ ಮನೋಹರವಾದ ದೃಶ್ಯ.
ಏ, ನಮ್ಮಪ್ಪ ನನಗ್ ಮಾತ್ರ ಅಲ್ಲ, ನಮ್ಮ ಅಮ್ಮನ್ಗೂ ತಲೆ ನುಣ್ಣು ಬೋಳ್ಸ್ಬಿಡ್ತಾ ಇದ್ದ.
ರಾಮ ರಾಮ.
ಮತ್ತಿನ್ನೇನೆಯ ಕೂದ್ಲಿದ್ರೆ ದಿನಾ ಎಣ್ಣೆ ಹಚ್ಬೇಕಾ, ಬಾಚ್ಬೇಕಾ, ಇಲ್ದಲೇ ಇರೋ ಹೂವೆಲ್ಲ ತಗೊಂಬಂದು ಸಿಗಿಸ್ಬೇಕಾ, ವೃಥಾ ಖರ್ಚು ಹಾಕ್ಬೇಕು ಅಂತ ನಾನೇ ನುಣ್ಣಗ್ ಬೋಳ್ಸ್ಬಿಟ್ಟೆ.
ಹ್ಮ್, ಅದಕ್ಕೆ ಆ ಮಹಾತಾಯಿ ಕಣ್ಣು ಮೂಗು ಮುಚ್ಕೊಂಡು ಕಾವೇರಿ ನದಿಯಲ್ಲಿ ಮುಳುಗಿ ಶ್ರೀರಂಗನ ಪಾದ ಸೇರ್ಕೊಂಡ್ಬಿಟ್ಲು.
ಅಮ್ಮ,
ಏಯ್ ಮುಚ್ಕಳ ಬಾಯ, ನಾನೇನು ಅವಳು ಕುತ್ಕೆ ಹಿಡಿದು ಕಾವೇರಿ ನೀರಿಗೆ ತಳ್ಳಿದ್ದೇನೋ? ಅವಳೇ ಕಾಲ್ ಜಾರಿ ಧುಬುಕ್ ಅಂತ ನೀರಿಗೆ ಬಿದ್ದು ಪ್ರಾಣ ಬಿಟ್ಬಿಟ್ಲು.
ಯಪ್ಪ,
ಏ ಯಾಕೋ ಅಳ್ತೀಯ? ನಿಮ್ಮಪ್ಪ ಏನು ಹೊಗೆ ಹಾಕ್ಸ್ಕೊಂಡಿದಾನ?
ಏಯ್ ಮುಚ್ಚ ಬಾಯಿ, ನನ್ನ ಮಗನಿಗೊಂದ್ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದೆ, ಬರೀ ಇಲ್ಲದ ಮಾತಾಡ್ತೀಯ.
ಹ್ಮ್,
ಒಂದ್ ಒಳ್ಳೆ ಸಂಬಂಧ ನೋಡ್ದಾ?
ನೋಡ್ತಿದ್ದೀನಿ ನೋಡ್ತಿದ್ದೀನಿ.
ಮಾವ, ಮೂಲ್ನಾಮದ್ ಮಾವ, ನಾನ್ ಮದ್ವೆ ಆಗೋ ಹುಡುಗಿ ಐಶ್ವರ್ಯ ಲೈ ತಲ ಇಲ್ಬೇಕು, ನೋಡಕ್ಕೆ ತ್ರಿಪುಲ ಸುಂದಲಿ ತಲ ಇಲ್ಬೇಕು.
ಆ ಯಾವ ತರ? ತ್ರಿಪುರ ಸುಂದರಿನ ಈ ಮುಖಕ್ಕೆ?
ಹ್ಮ್.
ಏಯ್ ತ್ರಿಪುರ ಸುಂದರಿನೂ ಬೇಡ, ಯಾವಳು ಬೇಡ. ಹೆಣ್ಣಿಗೆ ಹಿಂದೆ ಮುಂದೆ ಆಸ್ತಿ ಇರ್ಬೇಕು, ಮನೆ ಕೆಲಸ ಮಾಡುವಷ್ಟು ಶಕ್ತಿ ಇರ್ಬೇಕು, ಗೊತ್ತಾಯ್ತಾ?
ಓಹೋ, ಅಂದ್ರೆ ದುಡ್ಡಿರ್ತಕ್ಕಂತ ಹೆಣ್ಣು ಮನೆ ಕೆಲ್ಸಕ್ಕೆ ಬೇಕು.
<laughs> ಈಗ ತಿಳ್ಕಂಡೆ ನನ್ ಜಾಡು.
ವರದಕ್ಷಿಣೆ ಎಷ್ಟು ಕೇಳ್ತೀರಾ?
ಫೋ, ಹೆಚ್ಚಿಗೆ ಏನು ಬೇಡಪ್ಪ.
ಹ್ಮ್
ನಿನ್ ಎಕಡ ನನ್ನ ಕಂದ ತಾಯಿ ಹೊಟ್ಟೆಲ್ ಬಿದ್ದು ಆಚೆ ಬಂದು ಬೆಳೆದು ದೊಡ್ಡವನಾಗಿರೋವರೆಗೂನು ಕರೆಕ್ಟ್ ಆಗಿ ಚಾಚು ತಪ್ಪದೆ ಅಕೌಂಟ್ ಬರ್ದಿಟ್ಟಿದ್ದೀನಿ.
ಹ್ಮ್
ಅದಷ್ಟು ಕೊಟ್ಬಿಟ್ರೆ ಸಾಕು.
ಏನೊಂದು ಎರಡು ಲಕ್ಷ ರೂಪಾಯಿ.
ಸದ್ಯಕ್ಕೆ ಅಷ್ಟು ಅಂತ ಇಟ್ಕೊಳ್ಳಿ, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಮಕ್ಳು ಆಗ್ತಾ ಆಗ್ತಾ ಉಸುಲು ಮಾಡ್ಕೊಂಡ್ರಾಯ್ತು.
ಹ್ಮ್, ಒಟ್ಟಲ್ಲಿ ನಿಮ್ಮನೆಗೆ ಹೆಣ್ಣು ಕೊಡ್ತಕ್ಕಂಥವ್ರು ಶ್ರೀಮಂತರಾಗಿರ್ಬೇಕು, ಒಬ್ಳೆ ಮಗಳಿರ್ಬೇಕು, ಇರೋ ಪರೋ ಆಸ್ತಿನೆಲ್ಲ ನಿಮ್ಮ ಹೆಸರಿಗೆ ಬರೆದ್ಬಿಟ್ಟು ಕೈಯಲ್ಲಿ ಚೆಂಬಿಡ್ಕೊಂಡು ಗೋವಿಂದ ಗೋವಿಂದ ಅಂತ ತಿರುಪೇ ಬೇಡಕ್ ಹೋಗ್ಬೇಕು.
ಆ ಆ ಆ ಆ <laughs> ಫಲ ಭೀಷ್ಮಾಚಾರ್ಯ, ತಾವೇನಾದ್ರೂ ಈ ಘನ ಕಾರ್ಯವನ್ನು ಮಾಡಿಕೊಟ್ಟಿದ್ದೆ ಆದ್ರೆ
ಈ ಸಂಭಾವನೆ ಜೊತೆಗೆ ಹಳೇದು ಒಂಬತ್ತು ರೂಪಾಯಿ ಸೇರಿಸಿ ಕೊಡ್ತೀರಾ?
ಯಾವ ಬೇವರ್ಸಿ ನನ್ ಮಗನ್ರಿ ಕೊಡಲ್ಲ ಅಂದಿದ್ದು ಅಲ್ರಿ?
ಆ
ಒಂದ್ ರೂಪಾಯಿ ಕೊಟ್ಮೇಲೆ ಒಂಬತ್ತು ರೂಪಾಯಿ ಕೊಡಲ್ವಾ?
ಮತ್ತೆ ಮತ್ತೆ
ಒಂಬತ್ತು ರೂಪಾಯಿ ಕೊಟ್ಮೇಲೆ ಸಂಭಾವನೆ ಕೊಡಲ್ವಾ? ನನ್ ಮಗನಿಗೆ ಹೇಗೂ ಮದ್ವೆ ಆಗುತ್ತೆ ತಾನೆ, ಅವನಿಗೆ ಮಗು ಆಗುತ್ತೆ ತಾನೆ, ಆ ಮಗುನ ತೊಟ್ಟಿಗಾಕ್ತಿವ್ ತಾನೆ, ಆಗ ನಾಮಕರಣಕ್ಕೆ ತಾವೇ ಬರ್ಬೇಕು.
ಹೌದು. ಆ ಆ ಮತ್ತೆ
ಆಗ ಪೈ ಟು ಪೈ ಚುಕ್ತಾ ಮಾಡ್ತೀನಿ, ತಾವಿನ್ ದಯಮಾಡಿಸ್ಬೋದು.
ನೀನ್ ಹೀಗೆ ಹೊಡಿತೀಯಾ, ನಿನಗೆ ಇದೇ ಗತಿ.
ಏಯ್, ಕತ್ರಿ ಯಾಕೆ ತಗಂತ ಇದ್ಯಾ? ನೀನ್ ಮಾಡ್ತಾ ಇರೋದು ಶೇವಿಗು. ಕತ್ತಿ ತಗೋ. ಕನ್ನಡಕ ಬೇರೆ ಕೇಡು.
ಆ ಆಹಾಹಾಹಾ, ನಯನ ಮನೋಹರವಾದ ದೃಶ್ಯ. ಅವತ್ತು ಅಪ್ಪ ಮಗನಿಗೆ ಕಟಿಂಗು, ಇವತ್ತು ಮಗ ಅಪ್ಪನಿಗೆ ಶೇವಿಂಗು. ಪರಸ್ಪರ ಸಹಕಾರ ಮನೋಭಾವನೆ ಅಂದ್ರೆ ಇದು.
ಏಯ್, ನನ್ನ ಮಗನಿಗೆ ಒಂದ್ ಹೆಣ್ಣೋಡು ಅಂತ ಹೇಳಿದ್ದಲ್ಲ, ಅದ್ರ ವಿಷಯ ಏನ್ ಮಾಡ್ದೆ?
ಮಾಡೋದೇನು, ಮಾತಾಡ್ಕೊಂಡೇ ಬಂದ್ಬಿಟ್ಟಿದೀನಿ.
ಆ
ನನ್ ಮದ್ವೆ ನನ್ ಮದ್ವೆ ಮಾವ.
ಆ ನಿಮ್ ಮಗನ್ನ ಬೆಳೆಸೋದಿಕ್ಕೆ ಎಷ್ಟು ಖರ್ಚಾಗಿದೆ ಅಂದ್ರಿ?
ಎರಡೇ ಲಕ್ಷ.
ಅದಕ್ಕಿಂತ ಜಾಸ್ತಿ ಕೊಡ್ತಾರಂತೆ.
ಅಬ್ಬಾ,
ಆದ್ರೆ ಒಂದೇ ಒಂದು ಲೋಪ, ಕಣ್ಣಿಲ್ಲ.
ಏನು? ಆ
ಅಪ್ಪ ಹೋಗು ಹೋಗು, ನನ್ಗೆ ಮದ್ವೆ ಬೇಡ, ಹುಡುಗಿಗೆ ಕಣ್ಣಿಲ್ಲ, ನನ್ಗೆ ತ್ರಿಪುಲ ಸುಂದಲಿನೇ ಬೇಕು.
ಬೇಕುಪ್ಪ, ನನ್ನ ಮಾತ್ ಕೇಳು. ಕಣ್ಣಿದ್ರೆ ಸೀರೆ ಬೇಕು ಅಂತಾಳೆ, ಒಡವೆ ಬೇಕು ಅಂತಾಳೆ, ಹೂವ ಬೇಕು ಅಂತಾಳೆ, ಟಿವಿ ಬೇಕು ಅಂತಾಳೆ, ಸಿನಿಮಾ ಕರ್ಕೊಂಡು ಹೋಗು ಅಂತಾಳೆ, ಕಂಡಿದ್ದೆಲ್ಲಾ ಬೇಕು ಅಂತಾಳೆ. ನಿನ್ಗ ಯೋಚನೆನೇ ಇಲ್ವಲ್ಲೋ? ನೋಡು, ಗಾದಿ ಮಾತ್ ಕೇಳಿಲ್ವಾ, ಎಂತ ಹೆಂಡತಿ ನನ್ನ ಪ್ರಾಣ ಹೆಂಡತಿ ಅಂತ.
ಆ ನನ್ಗೆ ಮದ್ವೆ ಬೇಡ.
ಬಾಯಿ ಮುಚ್ಕೊಂಡು ನನ್ ಮಾತ್ ಕೇಳು, ಮದುವೆ ಮಾಡ್ಕೊಂಡ್ರೆ ಮಾಡ್ಕೋಬೇಕು.
ಕಣ್ಣು ಕಾಣಿಸದೇ ಇರೋದು ಹುಡುಗಿಗಲ್ಲ, ಅವ್ರ ಅಪ್ಪನಿಗೆ.
ಹಾ, ಮತ್ತೆ ಆ ಭೀಷ್ಮಾಚಾರ್ಯ, ಇನ್ನೂ ಒಳ್ಳೇದೇ ಆಯ್ತು.
ಆ
ಅವರ ಇಡೀ ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಒಂದ್ ಬಿಳಿ ಹಾಳೆಯಲ್ಲಿ ಬರ್ಸ್ಕೊಬಿಟ್ಟು ಸಿಗ್ನೇಚರ್ ತಗೋಬಿಟ್ರೆ ಅಲ್ಲಿ ಕಾಣುತ್ತಾ ಆಕಾಶ, ಅದ್ರ ತುಂಬಾ ಚಪ್ರ ಹಾಕ್ಬಿಟ್ಟು, ಇದೇನಿದು ಭೂಮಿ, ಇದ್ರ ತುಂಬಾ ಹಸೆಮಣೆ ಹಾಸ್ಬಿಟ್ಟು ಅರಮನೆ ಬ್ಯಾಂಡ್ ಶರ್ಟ್ ತರಿಸ್ಬಿಟ್ಟು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಂದ ಸಂಗೀತ ಕಚೇರಿನ ಇಡಿಸಿ, ಹೇಗೆ ಜಾನಪದ ನೃತ್ಯ ಕಲಾವಿದರಿಂದ ನೃತ್ಯ ಮೇಳ ಇಡಿಸಿ.
ಆಕಾಶ, ಭೂಮಿ, ಹ್ಮ್ ಆಹಾ, ಓಹೋ,
ಅಷ್ಟೆಲ್ಲ ಯಾಕ್ರಿ, ನೀವು ಮಾಯಾ ಬಜಾರ್ ಪಿಕ್ಚರ್ ನೋಡಿದೀರಾ?
ಓ ನೋಡಿದೀನಲ್ಲ.
ಅದು ರೀಲು, ಇದು ರಿಯಲ್.
ಹ
ಹೋಗ್ರಿ,
ನನ್ ಮುದ್ದು.
ಕೂತ್ಕೊಂಡು ಸೇವ್ ಮಾಡು.
ಸ್ವಾಮಿ, ಇದೇನಿದು ಹೋಮಕುಂಡದಲ್ಲಿ ಟೀ ಕಾಯಿಸ್ತಾ ಇದ್ದೀರಲ್ಲ?
ಏಯ್, ಮುಚ್ಕೊಳ್ರಿ ಬಾಯ್ನ. ಹೋಮ್ ಕುಂಡದಲ್ಲಿ ಕಾಯಿಸ್ತಾರೆ, ಇನ್ನೇನ್ ಕಿಚನ್ ಎಲ್ಲ ಕಾಯಿಸ್ತಾರೆ? ಸೌದೆ ಕಚ್ಚ ಹಾಕಿಲ್ವಾ? ಆಹಾ, ನನ್ಗೆ ಹೇಳ್ಕೊಡಕ್ ಬರ್ತೀರಾ? ಆ ಆ
ಸ್ವಾಮಿ, ಇದೇನಿದು ಹೊಂಗೆ ಮರದ ಎಲೆ? ಆಕಾಶದಷ್ಟು ಅಗಲ ಚಪ್ರ ಅಂದ್ರಿ, ಭೂಮಿಯಷ್ಟು ಅಗಲ ಹಸೆಮಣೆ ಅಂದ್ರಿ.
ಮುಚ್ಕೊಳ ಬಾಯ್ನ. ಏನದು?
ಆಕಾಶ,
ಅದನ್ನೇ ಚಪ್ರ ಅಂತ ತಿಳ್ಕೊ. ಇದೇನಿದು?
ಭೂಮಿ,
ಇದನ್ನೇ ಹಸೆಮಣೆ ಅಂತ ತಿಳ್ಕೊ.
ಬಂಧು ಬಳಗ.
ಅಯ್ಯೋ ಭೀಷ್ಮಾಚಾರ್ಯ, ಹುಟ್ಬೇಕಾದ್ರೆ ಎಷ್ಟ್ರಿ ಹುಟ್ಟಿದ್ದು, ಸಾಯ್ಬೇಕಾದ್ರೆ ಅಂತ ಅದ್ರಲ್ಲಿ ಬಂಧು ಬಳಗ ಎಲ್ಲ ಎಲ್ರಿ?
ಒಬ್ರೆ ಒಬ್ರೆ.
ಪಂಚಭೂತಗಳೇ ಬಂಧು ಬಳಗ ಕಣ್ರಿ.
ಹ್ಮ್
ರೇ, ಹೇಳಿ ಕೇಳಿ ನಮ್ಮ ಬೀಗ ಪೂರ್ಣನ ಮಗ, ಆ ಅವನಿಗೇನಾದ್ರು ಕಾಣುತ್ತೇನ್ರಿ?
ಸ್ವಾಮಿ, ಕಣ್ಣು ಕಾಣದೇ ಇದ್ರು ಕಿವಿ ಕೇಳಿಸುತ್ತಲ್ಲ.
ಹೌದಾ?
ಹ್ಮ್
ಅದಕ್ಕೆ ನಿಮ್ಮನ್ ಬಿಟ್ಟಿರೋದು ಮ್ಯಾನೇಜ್ಮೆಂಟ್ ಮಾಡಿ ಅಂತ.
ಆ ಹೋಮಕುಂಡದಲ್ಲೇ ಟೀ ಕಾಯ್ಸ್ಕೊಂಡು ಕುಡಿಯೋ ಈ ನೀಚ ಬಡ್ಡಿ ಮಗ ನಾಳೆ ಚಿತೆ ಮೇಲೆ ಅನ್ನ ಬೇಯಿಸ್ಕೊಂಡು ತಿನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಆಹಾ, ಕೇಳಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಕಣ್ಣಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಹ್ಮ್ ಮದುಮಗ
ಪಂಚಕಲ್ಯಾಣಿ ಕುದುರೆ ಮೇಲೆ ಬರ್ತಾ ಇದ್ದಾನೆ.
ಎಲ್ಲಿ?
I I I I I
ನಯನ ಮನೋಹರವಾಗಿದೆ.
ಆಹಾ, ಚಕ್ರವರ್ತಿ ಚಕ್ರವರ್ತಿ.
ಅಪ್ಪಯ್ಯ, ನನ್ ಮದ್ವೆ.
ಏ ಏ ಏ ಅಲ್ಲೋಗಿ ಹಸೆ ಮಣೆ ಮೇಲೆ ಕೂತ್ಕೋ ಹೋಗು. ಹಾಗೆ ಹಾಗೆ. ಭೀಷ್ಮಾಚಾರ್ಯ, ಹುಡುಗಿಯಲ್ಲಿ
ಬರ್ತಿದ್ದಾಳೆ, ಮುತ್ತಿನ ಪಲ್ಲಕ್ಕಿಯಲ್ಲಿ ಬರ್ತಿದ್ದಾಳೆ. ಆ ನಿಧಾನ ನಿಧಾನವಾಗಿ ಇಳಿಸ್ರು. ಆ ಅಮ್ಮ, ಬಲಗಾಲಿಟ್ಟು ನಿಧಾನವಾಗಿ ನಡ್ಕೊಂಡ್ಬಂದು ಹಸೆಮಣೆ ಮೇಲೆ ಕೂತ್ಕೊಳ್ಳಮ್ಮ. ಬಾ ಬಾ. ಲೇ, ಆ ಬೊಂಬುಗಳ ಬಿಸಾಕ್ರು. ಮುತ್ತಿನ ಪಲ್ಲಕ್ಕಿನ ಜೋಪಾನವಾಗಿ ಗೋಡೆ ಪಕ್ಕದಲ್ಲೇ ಇಡ್ರಪ್ಪ.
ಓಹೋ, ಬೀಗರು ಬೀಗರು. ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ?
ಕೇಳಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಕಣ್ಣಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಅಯ್ಯೋ ಅಯ್ಯೋ ಅದೊಂದು ಅದ್ಭುತ ಬಿಡಿ, ಮಾಯಾಲೋಕ.
ಮದ್ವೆಗೆ ಯಾರ್ಯಾರು ಬಂದಿದ್ದಾರೆ?
ಡಾಕ್ಟರ್ ರಾಜ್ಕುಮಾರ್ ಬಂದ್ರು.
ಹಾ, ಏನು ಡಾಕ್ಟರ್ ರಾಜ್ಕುಮಾರ್ ಬಂದಿಯಾರ?
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ಆ ಡಾಕ್ಟರ್ ರಾಜ್ಕುಮಾರ್ ಕಿ.
ಅಣ್ಣವ್ರ ನಮಸ್ಕಾರ, ನಮಸ್ಕಾರ ಅಣ್ಣವ್ರೆ.
ಏ
ಜೈ.
ಜೈ.
ನೂಕಾಡ್ಬೇಡ್ರಿ
ಅಯ್ಯೋ ಬಿಡಿ,
ದಾರಿ ಬಿಡ್ರಿ,
ರೇ, ರೇ ನೂಕಾಡ್ಬೇಡ್ರಿ
ಅಯ್ಯೋ ತುಂಬಾ ತಳ್ಳಿಬಿಡಿ.
ದಾರಿ ಬಿಡ್ರಿ.
ರೇ ಪ್ಲೀಸ್. ಅಯ್ಯೋಯ್ಯೋ, ವಿಷ್ಣುವರ್ಧನ್ ಬಂದ್ರು.
ವಿಷ್ಣುವರ್ಧನ್ ಬಂದಿಯಾರ? ಅಯ್ಯೋ ಅಣ್ಣ ನಮಸ್ಕಾರ. ಅಯ್ಯೋ ಆ ಶಂಕರ್ನಾಗ ಸತ್ತೋಗಿದಲ್ವಾ?
ಅವರಿಂದಲೇ ಶಂಕರ್ ನಾಗು ಬಂದ್ಬಿಟ್ರು. ಅವ್ರ ಅಣ್ಣ ಅನಂತ ಆಗೋದಕ್ಕೆ ಶಂಕರ್ ನಾಗು ಅಂದ್ಬಿಟ್ಟೆ.
ಆ ಅನಂತ ಬಂದಿಯಾರ? ಅನಂತಣ್ಣ, ಅಯ್ಯೋ ಎಲ್ಲ ಗೋಲ್ಮಾಲ್ ಆಗ್ಬಿಟ್ಟಿದೆಯಲ್ಲ.
ಆ ಯಜಮಾನ್ರೆ, ಅಕ್ಷತೆ ಕಾಲ್ ತಗೊಳ್ಳಿ.
ಆ
ಅಯ್ಯೋ ನೂಕಾಡ್ಬೇಡ್ರಿ, ಇರ್ರಿ ಒಂದ್ ನಿಮಿಷ.
ಅಯ್ಯೋ
ಅಯ್ಯೋ ಏ ಭೀಷ್ಮಾಚಾರಿ, ತಟ್ಟೆ ತುಂಬಾ ಅಕ್ಷತೆ ಇದೆ ಅಂತ ಹಿಡಿಗಟ್ಲೆ ಕೊಟ್ಬಿಟ್ಟಿರಾ.
ಅಯ್ಯಯ್ಯೋ.
ಮಧ್ಯಾಹ್ನಕ್ಕೆ ಇದೇ ಚಿತ್ರಾನ್ನ.
ಚಿತ್ರಾನ್ನ.
ಹಾ, ಇದನ್ನೇ ಒಲೆ ಮೇಲಿಟ್ಟು ನೀರಾಗಿ ಬೇಯಿಸಿದ್ರೆ ಚಿತ್ರಾನ್ನ.
ಆ.
ಆ ಬೀಗ್ರೆ, ತಾವು ಇದ್ರ ಮೇಲೆ ಒಂದ್ ಸಿಗ್ನೇಚರ್ ಹಾಕ್ಬಿಟ್ರೆ.
ಆ ಆ ಆ ಈ ಖಾಲಿ ಪತ್ರದ ಮೇಲೆ ನಾ ಸಿಗ್ನೇಚರ್ ಹಾಕ್ಬೇಕಾ?
ಆ ಖಾಲಿ ಪೇಪರು ನಿಮ್ಮ ಕಣ್ ಕಾಣುತ್ತಾ?
ಓ ಕಾಣುತ್ತೆ, ಇಡೀ ಕನ್ನಡ ಚಿತ್ರರಂಗನೇ ತೋರಿಸ್ಬಿಟ್ರಲ್ಲ.
ಮೋಸ, ದಗ, ಈ ಮದುವೆ ನಡೀಕೂಡ್ದು. ಏಯ್, ಕಟ್ ಮಾಡಕೊಳ್ಳೋ ತಾಳಿನ.
I ಅಪ್ಪ, ತಾಳಿ ಕಟ್ಬಿಟ್ಟೆ, ಆಶೀರ್ವಾದ ಮಾಡು.
ಎಲ್ಲಿ ಆ ಭೀಷ್ಮಾಚಾರಿ? ಏಯ್ ಥೂ, ದರಿದ್ರವೇ.
ಅಯ್ಯ
ಆ ನನ್ನ ಮಗ ಒಂಬತ್ತು ರೂಪಾಯಿ ಬಾಕಿ ಕೊಡ್ಲಿಲ್ಲ ಅಂತ ಈ ರೀತಿ ಫಿಟ್ಟಿಂಗ್ ಇಟ್ಟಿದಾನ. ಅವನಿಗೆ ಮಾಡ್ತೀನಿ. ಏಯ್, ಏನ್ ನೋಡ್ತಾ ನಿಂತಿದ್ಯಾ? ನಡಿ ಆಚೆಗೆ.
ಬಾ ಮಗಳೇ, ಮಾಮೂಲಿ ತಿರುಪೆ ಎತ್ತೋಣ.
ಆ ತಿರ್ಪೆ. ಏಯ್, ಸುಳ್ಳು ಹೇಳ್ಬೇಡ. ಇದಕ್ ಮುಂಚೆ ನೀವ್ ಏನ್ ಮಾಡ್ತಿದ್ರಿ ನಿಜ ಹೇಳು.
ನಮ್ ತಾತನ ಕಾಲದಿಂದ ನಾವು ಕಮಾಂಡ್ ಆಗಿ ತಿರುಪೆನೇ ಎತ್ತುತ್ತಿರೋದು.
ಆ ಆ
ಅಪ್ಪ, ನನ್ಗಟ್ಟೆ.
ಯೋಚನೆ ಮಾಡ್ಬೇಡಿ ಹೇಳಿ ಅಂದ್ರೆ ನಿಮ್ಗೂ ಎರಡು ಬೀದಿ ಬರ್ಕೊಡ್ತೀನಿ, ಕಂಬೈಂಡ್ ಆಗಿ ನೀವಿಬ್ರು ತಿರುಪೆ ಎತ್ತಿ. That's all.
I ಮಾವ.
ಏಯ್, ಈ ಕಡೆ ಬಾರೋ, ಮುಚ್ಕೊಳ್ಳೋ ಬಾಯಿನ. ನನ್ ಮಗನ್ ಕರ್ಕೊಂಡೋಗಿ ಭಿಕ್ಷೆ ಎತ್ತಿಸ್ತಾನಂತೆ. ಏಯ್, ನೀನ್ ಕೊಡ್ಬೇಕಾಗಿರೋ ಎರಡು ಲಕ್ಷ ರೂಪಾಯಿ ತಂದು ಕೊಡ್ತಾನೆ ಇದ್ರೆ ನಿನ್ ಮಗಳಿಗೆ ಕೊಡಬಾರ್ದು ಕಷ್ಟ ಕೊಟ್ಬಿಡ್ತೀನಿ.
ಅಯ್ಯೋ ಯೋಚನೆ ಮಾಡ್ಬೇಡಮ್ಮ, ಓವರ್ ಟೈಮ್ ಮಾಡಿ ಇನ್ನೂ ಹತ್ತು ಮನೆ ಜಾಸ್ತಿ ತಿರುಪೆ ಎತ್ತಿ ಎರಡು ಲಕ್ಷ ರೂಪಾಯಿ ತಗೊಂಬಂದು ಇವ್ರ ಮುಖದ ಸುರಿ.
ಯಪ್ಪ.